Malashri Belagundi ಅವರ ಕಡೆಯಿಂದ ಅದ್ಭುತವಾದಂಥ ಗುಡ್ ನ್ಯೂಸ್ ಸಿಕ್ಕಿದೆ. Balu Belagundi ಅವರು ಬಹಳನೇ ಖುಷಿಯಾಗಿದ್ದಾರೆ. ಯಾಕೆಂದರೆ ಮಾಲಾಶ್ರೀ ಅವರು ಇದೀಗ ಹೊಸ ಸಾಂಗನ್ನು ಆಡಿದ್ದಾರೆ, ಜೊತೆಗೆ ರಿಲೀಸ್ ಸಹ ಮಾಡಿದ್ದಾರೆ. ಕೇವಲ ಆಡಿರುವಂಥದ್ದು, ಬಟ್ ಆ್ಯಕ್ಟ್ ಬೇರೆೊಬ್ಬರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ವಿಡಿಯೋ ಮೇಕಿಂಗ್ ಸಹ ಆಗಿದೆ ಮತ್ತು ಚೆನ್ನಾಗಿರುವಂಥ ಒಂದು ಸಾಂಗ್ ಅಂತಲೇ ಹೇಳ್ಬೋದು. ಕೈ ಮುಗಿತೀನಿ ಕಣ್ಣು ಮುಂದೆ ಬಾ ಅಂತ ಒಂದು ಅದ್ಭುತವಾದಂಥ ಸಾಂಗು. ಇದನ್ನು ಮಾಲಾಶ್ರೀ ಅವರೇ ಸ್ವತಃ ಆಡಿರುವಂಥದ್ದು. ಮ್ಯೂಸಿಕ್ ಚೆನ್ನಾಗಿದೆ, ಲಿರಿಕ್ಸ್ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಸಖತ್ತಾಗಿಯೂ ಕೂಡ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಭಾಳಷ್ಟು ಜನರಿಗೂ ಕೂಡ ಖುಷಿ ಇದೆ ಈ ಒಂದು ಸಾಂಗನ್ನು ಕೇಳಿ, ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಅದ್ಭುತವಾದಂಥ ಸಾಂಗ್ ಇದಾಗಿರುತ್ತೆ. ಬಾಳು ಅವ್ರಿಗೂ ಕೂಡ ಖುಷಿ ಆಯಿತು. ಆ Malashri Belagundi ಅವರು ಮಗುವನ್ನ ನೋಡ್ಕೊಳ್ಳೋದ್ರೆ ಬ್ಯುಸಿ ಆಗಿಬಿಡುತ್ತಾರೆ, ಅವ್ರಿಗೆ ಫ್ರೀ ಟೈಮ್ ಸಿಗೋದೇ ಕಡಿಮೆ. ಅಂಥದ್ರಲ್ಲೂ ಸಹ ಅವ್ರಿಗೆ ಆಡೋದು ಅಂದರೆ ತುಂಬಾ ಇಷ್ಟ. ಮುಂಚೆ ವಿಡಿಯೋ ಸಾಂಗ್ನಲ್ಲೆಲ್ಲ ಕಾಣಿಸ್ಕೋತಾ ಇದ್ರು, ಬಟ್ ಈಗ ಅವರು ಕೇವಲ ಹಾಡೋದ್ರಲ್ಲಿ ಹೆಚ್ಚು ಫೋಕಸ್ ಮಾಡಿದ್ದಾರೆ. ಸಖತ್ತಾಗಿ ಒಂದು ಆಡ್ತಾರೆ ಅಂತ ಹೇಳ್ಬೋದು. ಸಖತ್ತಾಗಿ ಡ್ಯಾನ್ಸ್ ಸಹ ಮಾಡ್ತಾರೆ. ಮುಂಚೆ ಎಲ್ಲ ಸಾಕಷ್ಟು ರಸಮಂಜರಿ ಕಾರ್ಯಕ್ರಮ, ಆರ್ಕೆಸ್ಟ್ರಾಗಳಲ್ಲೆಲ್ಲ ಭಾಗಿಯಾಗ್ತಾ ಇದ್ರು. ಈಗ ಮದುವೆ ಆದ್ಮೇಲೆ ಸ್ವಲ್ಪ ಮಗು ಆದ್ಮೇಲೆ ಸ್ವಲ್ಪ ಮಟ್ಟಿಗೆ ಎಲ್ಲದರಿಂದ ದೂರ ಉಳಿದಿದ್ದಾರೆ. ಬಟ್ ಎಂದಿನಂತೆ ಸಿಂಗಿಂಗನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತುಂಬಾ ಜನರಿಗೂ ಕೂಡ ಖುಷಿ ಇದೆ. ಇವರ ಒಂದು ಹಾಡುಗಳನ್ನೆಲ್ಲ ಕೇಳಿ ಭಾಳಷ್ಟು ಜನರು ಕೂಡ ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ.